ಈಗ ಎಂಬತ್ತು ಮರಿನ ಎಕ್ಸ್ಕ್ಲೂಸಿವ್ ಆಗಿ ಬಕ್ರೀದ್ ಅಂತಲೇ ಇಟ್ಟಿದ್ದೀವಿ. ಈಗ ಬಕ್ರೀದ್ಗಂತ ಮಾಡಿರೋದು ಇದು ಎಲ್ಲನೂ ಒಂದೂವರೆಯಿಂದ ಎರಡು ವರ್ಷ ಇರೋದು, ಎಲ್ಲನೂ ಎರಡಲ್ಲಿ ಹಾಕಿದೆ. ಒಂದೊಂದು ಟಗರುಗಳು ಇದು ನಲವತ್ತೈದರಿಂದ ಐವತ್ತು ಕೈ ಹಾಕಿದ್ರೆ ಅದು ನೋಡೋದು ಸಿಗಲ್ಲ, ಅಷ್ಟು ಬಲಿಷ್ಠವಾಗಿದೆ ಅದು. ನಾನು ಒಂದು ಗ್ಯಾರಂಟಿ ಏನು ಕೊಡ್ತೀನಿ ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟು ಕ್ವಾಲಿಟಿ, ಯಾವುದೇ ರೋಗ ರುಜಿನ ನಮ್ಮ ಮರಿಗಳಿಲ್ಲ, ಅದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡ್ತೀನಿ. ಕೃಷಿ ಪರಿಚಯದಿಂದ ಬಂದಿದ್ದೀವಿ ನಾವು ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟು ರೀಸನಬಲ್ ಪ್ರೈಸಲ್ಲಿ ಕೊಡ್ತೀವಿ. ನೆಕ್ಸ್ಟು ಇಯರ್ ಬಕ್ರೀದ್ಗೆ ಸೊ ಪ್ರಾಬ್ಲಿ ನಮ್ಮದೊಂದು ಐನೂರು ಮರಿ ಕುರಿ ಮಾಡೋಕ್ಕೆ ಯೋಚನೆ ಮಾಡ್ತಾಯಿದ್ದೀವಿ. ಎಪ್ಪತ್ತು ಟಗರು ಬಕ್ರೀದ್ ಅಂತಲೇ ರೆಡಿ ಮಾಡಿ ಅದಕ್ಕೆ ನಾವು ಇಟ್ಟಿದ್ದೀವಿ. ಒಂದೊಂದು ಮರಿನೂ ಓರಿ ಥರ ಸಾಕಿದ್ದೀವಿ, ಎರಡು ಅಡಿಗೆ ಇಟ್ಟು ಅಂತರದಲ್ಲಿಟ್ಟು ಸಾಕಿದ್ದೀವಿ.
ಯಾವ ತಳಿ ಸರ್?
ಅದು ನಾಟಿ ತಳಿ, ನಾಟಿ ತಳಿ ಇದು ಚಿತ್ರದುರ್ಗ ಮತ್ತು ಶಿರಾ ಮತ್ತು ಹಿರಿಯೂರಲ್ಲಿ ಸಿಗೋಂಥ ನಾಟಿ ತಳಿ.
ನಾಟಿ ತಳಿ.
ಈ ನಾಟಿ ತಳಿ ಯೂಶಲಿ ರೋಗಗಳು ಬರಲ್ಲ. ಮೋರೋವರ್ ಸಪ್ರೇಟ್ ಮಾಡೋದ್ರಿಂದ ಯಾವುದೇ ಮರಿ ಅವ್ರು ಬಕ್ರೀದ್ ತೊಗೊಂಡೋದಾಗ ಈವನ್ ಒಂದು ವಾರ ಅಥವಾ ಹದಿನೈದು ದಿನ ಮುಂಚೆ ತೊಗೊಂಡೋದ್ರೂ ಯಾವುದೇ ಮರಿ ಸಾಯಲ್ಲ, ಅದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ.
ಓಕೆ, ಶೆಡ್ಡಲ್ಲಿ ಎಷ್ಟಿದೆ ಸರ್ ಇವಾಗ ಟಗರುಗಳು?
ಈ ಇವಾಗ ಎಂಬತ್ತಿದೆ, ಎಂಬತ್ತಿದೆ ಆಲ್ರೆಡಿ ಒಂದು ಅರವತ್ತು ಮರಿ ಮಾರಿದ್ದೀವಿ.
ಎಂಬತ್ತಿದೆ.
ಇವಾಗ ಬಕ್ರೀದ್ ಅಂತೇಳಿ ಆಲ್ರೆಡಿ ಆಲೇ ಒಂದು ವಾರದಿಂದ ತೊಗೊಂಡು ಹೋಗ್ತಾ ಇದ್ದಾರೆ. ಸೊ ಈಗ ಜಾತ್ರೆಗಳು ಅಂತ ತೊಗೊಂಡು ಹೋಗ್ತಾ ಇದ್ದಾರೆ. ಈಗ ಎಂಬತ್ತು ಮರಿನ ಎಕ್ಸ್ಕ್ಲೂಸಿವ್ ಆಗಿ ಬಕ್ರೀದ್ ಅಂತಲೇ ಇಟ್ಟಿದ್ದೀವಿ. ಈಗ ಯಾರು ಬೇಕಾದ್ರೂ ಬಂದು ನಮ್ಮ ಕಾಂಟ್ಯಾಕ್ಟ್ ಮಾಡಿ ಇಮಿಡಿಯೇಟಾಗಿ ಆರ್ಡ್ರ್ ಮಾಡಿದ್ರೆ ಇವ ನಾವು ಬೆಂಗಳೂರು ಸಪ್ಲೈ ಮಾಡ್ತೀವಿ. ನಮ್ಮದೇ ಬೆಂಗಳೂರು ಮಟನ್ ಶಾಪ್ ಇದೆ, ಎಮ್ ಎಸ್ ಪಾಳ್ಯ ವಿದ್ಯಾರಣ್ಯಪುರದಲ್ಲಿ. ಸೊ ಯಾರು ಬೇಕಾದ್ರೂ ಬಂದ್ಬಿಟ್ಟು ಅಲ್ಲದೆ ಎತ್ಕೊಂಡು ಹೋಗ್ಬೋದು.
ಅಲ್ಲೂ ಟಗರುಗಳಿದೆ.
ಅಲ್ಲೂ ಟಗರುಗಳಿದೆ, ಎರಡು ವೆರೈಟಿ ಇದೆ. ನಾವು ದಿನನಿತ್ಯ ನಮ್ಮ ಕನ್ಸ್ಯೂಮ್ ಮಾಡೋದು ಅಂದರೆ ನಮ್ಮ ಮಟನ್ ಶಾಪಿಗೆ ಕನ್ಸ್ಯೂಮ್ ಮಾಡೋದು ಅದು ಎಲ್ಲ ವಿತಿನ್ ಒಂದು ವರ್ಷ ಇರೋದು. ಬಕ್ರೀದ್ಗಂತ ಮಾಡೋದು ಇದು ಎಲ್ಲನೂ ಒಂದೂವರೆಯಿಂದ ಎರಡು ವರ್ಷ ಇರೋದು, ಎಲ್ಲನೂ ಎರಡಲ್ಲಿ ಹಾಕಿದೆ. ಎಲ್ಲನೂ ಬಕ್ರೀದಂತಲೇ ಸ್ಪೆಸಿಫಿಕ್ಕಾಗಿ ನಾವು ಪ್ರತಿದಿನ ಅದಕ್ಕೆ ಹಿಂಡಿ ಮತ್ತು ಮೆಕ್ಕೆಜೋಳ ದಿನಕ್ಕೆ ಮೂರು ಮೂರು ಸಾರಿ ನಾವು ಹುಲ್ಲು ಹಾಕಿ ಬಕ್ರೀದಂತಲೇ ಸ್ಪೆಸಿಫಿಕ್ಕಾಗಿ ಮಾಡಿದ್ವಿ ಈ ಸರಿ.
ಸರ್, ಎಷ್ಟು ಕೆ ಜಿ ಬರುತ್ತೆ ಒಂದೊಂದು ಟಗರುಗಳು?
ಒಂದೊಂದು ಟಗರುಗಳು ಇದು ನಲವತ್ತೈದರಿಂದ ಐವತ್ತು ಐವತ್ತೈದು ಕೆ ಜಿ ಇದೆ, ನಲವತ್ತೈದು ಇದೆ, ಐವತ್ತಿದೆ, ಐವತ್ತೈದು ಇದೆ. ಸೊ ಹಂಗಾಗಿ ಒಳ್ಳೆ ಬಲಿಷ್ಠವಾಗಿದೆ, ಒಳ್ಳೆ ಮಾಂಸಖಂಡ ಇದೆ, ಒಳ್ಳೆ ನಣ ಇದೆ, ಕೊಬ್ಬಿದೆ. ಸೊ ಒಳ್ಳೆ ಫ್ಯಾಟ್ ಕಂಟೆಂಟ್ ಇದೆ. ಇಲ್ಲಿ ಬಕ್ರೀದ್ ಅಂತ ಹೇಳಿದ್ರೆ ಅದು they want that.
Okay sir, ಎಷ್ಟು ತಿಂಗಳು ಮರಿಗಳು ತಂದು ನೀವು ಸಾಕ್ತಾ ಇರೋದು?
ಎಂಟು ತಿಂಗಳು ಮರಿ ತಗೊಂಬರ್ತೀವಿ. ಅದು ಅಲ್ಲದೆ ನಮ್ಮದೇ ಆದ ಕುರಿ ಇದೆ, ಕುರಿ ಹಾಕಿದ್ದನ್ನು ನಾವು ತಗೋತೀವಿ.
ಓಕೆ
ಏನಾಗುತ್ತೆ ಅಂತ ಹೇಳಿದ್ರೆ ಕಮ್ಮಿ ವಯಸ್ಸಿಂದ ಮರಿ ತಂದರೆ ಅದು ಏನಾಗುತ್ತೆ, it's a prone to disease, ಅಂದರೆ ಡಿಸೀಸ್ ಬರುತ್ತೆ, ಸತ್ತೋಗುತ್ತೆ. ಬಟ್ ನಾವು ಆರರಿಂದ ಎಂಟು ತಿಂಗಳು ಮರಿ ತಂದಾಗ ಏನಾಗುತ್ತೆ, ಅದು ಆಲ್ರೆಡಿ ತಾಯಿಯನ್ನ ಬಿಟ್ಬಿಟ್ಟು ಅದು ಇಂಡಿಪೆಂಡೆಂಟ್ ಮೇಯಂಗಾಗಿರುತ್ತೆ. ಚಿಕ್ಕ ಮರಿ ತಂದರೆ ಇನ್ನೂ ತಾಯಿ ಹಾಲು ಕುಡಿತಾ ಇರುತ್ತೆ, ಅದು ಸರಿಯಾದ ಪೌಷ್ಟಿಕಾಂಶ ಏನೋ ಸಿಕ್ಕಿರಲ್ಲ, ಅದು ಮಾರ್ಟಾಲಿಟಿ ಜಾಸ್ತಿ, ಅಂದರೆ ಸಾಯ ಒಂದು ಚಾನ್ಸಸ್ ತುಂಬ ಜಾಸ್ತಿ. ಬಟ್ ನಾವು ಒಂದು ಸ್ವಲ್ಪ ಆರು ಏಳು ತಿಂಗಳು ಮರಿ ತಂದಾಗ, ಎಂಟು ತಿಂಗಳು ಮರಿ ತಂದಾಗ ನಾವೇನು ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ ಕೊಟ್ಟು ತರ್ತೀವಿ. ಉದ್ದೇಶ ಏನಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಅದು ಸಾಯಬಾರ್ದು. ಮೋರೋವರಂತೆ ಅದು ಅಲ್ ಅದು ಆಲ್ರೆಡಿ ತಾಯಿ ಹಾಲು ಕುಡಿದು ತನ್ನಷ್ಟಕ್ಕೆ ತಾನೇ ಮೇಯೋಷ್ಟದಕ್ಕೆ ಒಂದು ಶಕ್ತಿ ಬಂದಿರುತ್ತೆ. ಸೊ ಹಂಗಾಗಿ ಅದು it's a very good ಅಂದರೆ ಒಳ್ಳೆ ಒಂದು ವಯಸ್ಸಿಂದ ಅದು.
ಓಕೆ, ಟಗರುಗಳ ಸರ್ ನೀವು ಮರಿನಲ್ಲಿ ತರ್ತೀರಾ ಅಂತಂದರೆ ಎಲ್ಲಿ ಸಂತೆಗಳು ತರ್ತೀರಾ ಇಲ್ಲ ರೈತರ ಹತ್ರ ತರ್ತೀರಾ ನೀವು?
ಹ್ಞೂ ಇದು ನಾವು ಮೋಸ್ಟ್ ಆಫ್ the time ನಾವು ರೈತರಿಂದನೇ ಪಿಕ್ ಮಾಡ್ತೀವಿ. ಸಂತೆಗೆ ಹೋದಾಗ ಏನಾಗುತ್ತೆ, ಸರಿಯಾದ ಮರಿಗಳು ಸಿಗಲ್ಲ ನಮಗೆ. ಇಲ್ಲಿ ನಮಗೆ ಆಯ್ದ ರೈತರುಗಳಿದ್ದಾರೆ, ಸೆಲೆಕ್ಟೆಡ್ ರೈತರಿದ್ದಾರೆ, ಅವ್ರ ಹತ್ರನೇ ಹೋಗ್ಬಿಟ್ಟು ಗೊತ್ತಿರೋದ್ರಿಂದ ಒಳ್ಳೆ ಮರಿಗಳನ್ನ ತಗೊಂಬರ್ತೀವಿ ನಾವು.
ಓಕೆ
ನಾವು ಒಂದೊಂದು ಸರಿಗೆ ಇಪ್ಪತ್ತು ಮ್ಯಾಕ್ಸಿಮಮ್ ಇಪ್ಪತ್ತೈದು ತರ್ತೀವಿ. ತಂದಾದಮೇಲೆ ಆ ಶೆಡ್ಡಲ್ಲಿ ಅಲ್ಲಿ ಕ್ವಾರಂಟೈನ್ ಮಾಡ್ತೀವಿ. ಕ್ವಾರಂಟೈನ್ ಮಾಡಿ ಹದಿನೈದು ದಿನ ಆದಮೇಲೆ ಮತ್ತೆ ಇಲ್ಲಿ ಹಾಕ್ತೀವಿ. ಮತ್ತೆ ಹದಿನೈದು ದಿನ ಮತ್ತು ಇಪ್ಪತ್ತೊಂದು ದಿನ ಆದಮೇಲೆ ಮತ್ತೆ ಇನ್ನೊಂದು ಶೆ ಇನ್ನೊಂದು ಇನ್ನೊಂದು ಬ್ಯಾಚ್ ತಗೊಂಬರ್ತೀವಿ. ಹಂಗೆ ಒಂದು ಮೂರ್ನಾಲ್ಕು ಬ್ಯಾಚು, ಸಮ್ಟೈಮ್ಸ್ ಐದಾರು ಬ್ಯಾಚ್ ತಗೊಂಬರ್ತೀವಿ. ಇದು ಬ್ಯಾಚ್ ಒಂದು ಆರು ಬ್ಯಾಚ್ ತಂದ್ವಿ, ಇಪ್ಪತ್ತೈದು ಇಪ್ಪತ್ತೈದು ಆರು ಬ್ಯಾಚ್ ತಂದಿದ್ದೀವಿ. ಆರು ಬ್ಯಾಚ್ ತಂದು ಆರು ಬ್ಯಾಚನ್ನು ಹದಿನೈದು ದಿನ ಇಪ್ಪತ್ತೊಂದು ದಿನ ಇಟ್ಟಾದಮೇಲೆ ಹಂಗೆ ಅಂದರೆ ಗ್ರ್ಯಾಜುಯಲಾಗಿ ಆಡ್ ಮಾಡ್ತಾ ಹೋಗ್ತೀವಿ. ಇವಾಗ ಸೇಲ್ ಆಗಿದೆ, ಇವಾಗ ನಾವು ನೆಕ್ಸ್ಟ್ ಮಂತಿಂದ ಮತ್ತೆ ತರಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಇಲ್ಲಿ ಇಲ್ಲಿರೋ ನಮ್ಮ ಮುಸ್ಲಿಂ ಬಾಂಧವರು ಅವರು ನಾಟಿ ಕುರಿ ಬಿಟ್ಟರೆ ಅವ್ರು ಎಳಗಾಗಲಿ ಕೆಂಗುರಿ ಆಗಲಿ ಇನ್ನೊಂದು ಮರಿ ತಿನ್ನಲ್ಲ ಅವರು. ಯಾಕಂದರೆ ಅವ್ರು all they are already used to it.
Okay.
ಇದೇ ಮಟನ್ ಅವ್ರ ಟೇಸ್ಟ್ನ ಚೆನ್ನಾಗಿದೆ ಅಂತ ತಿಂತಾರೆ, ಬೇರೆದನ್ನ ಅವ್ರು ಅಷ್ಟು ಇಷ್ಟಪಡಲ್ಲ. ಪ್ರತಿ ವರ್ಷ ಲಾಸ್ಟ್ ಇಯರು ನಾವು ನೂರ ಅರವತ್ತು ಮರಿನೂ ನಾವು ಕೊಟ್ವಿ, ಎಲ್ಲ ನಮ್ಮ ಮುಸ್ಲಿಂ ಬಾಂಧವರಿಗೆ ಕೊಟ್ವಿ. ಈಗ ಆಲ್ರೆಡಿ ಇನ್ನು ಉಳಿದ್ರೆ ಎಂಬತ್ತು, ಆಲ್ರೆಡಿ ನಲ್ವತ್ತು ಮರಿ ತೊಗೊಂಡೋಗಿದ್ದಾರೆ ನಮಗೆ.
ಎಷ್ಟು ವರ್ಷದಿಂದ ಸಾಕಾಣಿಕೆ ಮಾಡ್ತಾಯಿದ್ದೀರಿ ಸರ್?
ನಾವು ಕೋವಿಡಲ್ಲಿ ಸ್ಟಾರ್ಟ್ ಮಾಡಿದ್ವಿ, ಮೂರು ವರ್ಷದಿಂದ ಸ್ಟಾರ್ಟ್ ಮಾಡಿದ್ವಿ. ಮೂರು ವರ್ಷ ಸ್ಟಾರ್ಟ್ ಮಾಡಿ ಹಂಗೆ ಗ್ರ್ಯಾಜುವಲಿ ಇನ್ಕ್ರೀಸ್ ಮಾಡಿದ್ವಿ. ಅಪ್ ಟು ನಾವು ಹಂಡ್ರೆಡ್ ಆ್ಯಂಡ್ ಸಿಕ್ಸ್ಟಿವರೆಗೂ ಮಾಡಿದ್ವಿ, ಪ್ಲಸ್ ಅಲ್ಲೊಂದು ಇಪ್ಪತ್ತು, so hundred and sixty plus one eighty, ಅಲ್ಲಿ ಮನೆ ಹತ್ರ ಒಂದು ಇಪ್ಪತ್ತು, ಟೋಟ್ಲಿ ಇನ್ನೂರು ಮರಿವರೆಗೂ ಸಾಕಾಣಿಕೆ ಮಾಡಿದ್ವಿ ನಾವು. ಈಗ ಅದನ್ನು ಜಾಸ್ತಿ ಮಾಡ್ತಾಯಿದ್ದೀವಿ. ಈಗ ನಾವು ಮಾರ್ಕೆಟಿಂದ ತಂದರೆ ರೈತರಿಂದ ತರೋದನ್ನು ಕಮ್ಮಿ ಮಾಡಿ ಇವಾಗ ನಾವೇ ಒಂದು ಬ್ರೀಡಿಂಗ್ನ ಜಾಸ್ತಿ ಮಾಡಿ ನೆಕ್ಸ್ಟು ಇಯರ್ ಬಕ್ರೀದ್ಗೆ ಸೊ ಪ್ರಾಬ್ಲಿ ನಮ್ಮದೊಂದು ಐನೂರು ಮರಿ ಕುರಿ ಮಾಡೋಕ್ಕೆ ಯೋಚನೆ ಮಾಡ್ತಾಯಿದ್ದೀವಿ.
ಓಕೆ, ಅಂದರೆ ರೆಗ್ಯುಲರ್ ಆಗಿ ಇಲ್ಲಿ ಬಕ್ರೀದ್ಗೆ ಆಗಲಿ ಯಾವುದೇ ಫಂಕ್ಷನ್ಗಾಗಲಿ ಇಲ್ಲಿ ನಿಮ್ಮ ಹತ್ರ ಟಗರುಗಳಲ್ಲಿ ಮರಿಗಳಲ್ಲಿ ಸಿಗುತ್ತೆ.
ಯಾವಾಗಲೂ ಇರುತ್ತೆ, ಯಾವಾಗಲೂ ಸಿಗುತ್ತೆ ನಮಗೆ. ಯಾವುದೇ ಹಬ್ಬ ಹರಿದಿನಗಳಾಗಲಿ, ಜಾತ್ರೆಗಳು ನಡೆಯುತ್ತೆ ಹಳ್ಳಿ ಕಡೆ, ಈ ಮಾರಮ್ಮ ಹಬ್ಬನ ಜಾತ್ರೆ ನಡೆಯುತ್ತೆ, ಅದು ಯಾವಾಗಲೂ ರೆಡಿ ಮೇಡ್ ಬರ್ತಾರೆ ಇಲ್ಲಿಗೆ. ಎರಡು ತೊಗೊಂಡೋಗ್ತಾರೆ, ಮೂರು ತೊಗೊಂಡೋಗ್ತಾರೆ, ನಾಲ್ಕು ತೊಗೊಂಡೋಗ್ತಾರೆ. ಸೊ ಹಂಗಾಗಿ ಬಕ್ರೀದ್ದು ಬಂದಾಗ ಮುಸ್ಲಿಂ ಬಾದರು ಐದು ಹತ್ತು ತೊಗೊಂಡೋಗ್ತಾರೆ.
ಸರ್, ಈ ವರ್ಷ ಟಗರುಗಳು ಬಕ್ರೀದ್ಗೆ ಅಂತ ಸಾಕಿದ್ದೀರಲ್ಲ, ಕ್ವಾಲಿಟಿ ಹೇಗಿದೆ ಸರ್ ಟಗರುಗಳದ್ದು?
ಹಾಂ, ಕ್ವಾಲಿಟಿ ಟೊಗರು ಬಂದು ನೋಡ್ಬೇಕು ನೀವು, ಅವಲೇ ಕ್ವಾಲಿಟಿ ಗೊತ್ತಾಗೋದು ನಿಮ್ಗೆ. ಯಾಕಂದರೆ ಏನೇ ನಾವು ವಿಡಿಯೋ ಇರ್ಬೋದು, ಫೋಟೋ ಇರ್ಬೋದು, ಅದು ಒಂದು ಲೆವೆಲ್ಗೆ ಒಂದು ವರ್ಚುವಲ್ ಇಂಪ್ರೆಷನ್ ಸಿಗುತ್ತೆ.
ಓಕೆ
ಬಟ್ ಇಲ್ಲಿ ನೋಡಿದಾಗ ಕೈ ಹಾಕಿ ನೋಡಿದಾಗ ಗೊತ್ತಾಗುತ್ತೆ, ಕೈ ಹಾಕಿದ್ರೆ ಅದು ನೋಡೋದು ಸಿಗಲ್ಲ, ಅಷ್ಟು ಬಲಿಷ್ಠವಾಗಿದೆ ಅದು.
ಓಕೆ
ಇವನ್ ತೊಡೆ ಹಾಕಿದ್ರೆ ತೊಡೆನೂ ಅಷ್ಟು ಕಂಡ ಕಂಡ ಇದೆ. ಸೊ ಒಂದು ನಡ ಇರ್ಬೋದು, ಒಂದು ಕುರಿ ನೋಡ್ಬೇಕಂತ ಹೇಳಿದ್ರೆ ಒಂದು ನಡ ಇಟ್ಟು ನೋಡ್ತಾರೆ, ಇಲ್ಲ ತೊಡೆ ಇಟ್ಕೊಂಡು ನೋಡ್ತಾರೆ, ಆಮೇಲೆ ಬಾಯಿ ತೆಗೆದು ನೋಡ್ತಾರೆ, ಎರಡಲ್ಲಿದೆಯೋ ಮೂರು ನಾಲ್ಕಲ್ಲಿದೆಯೋ ಅಂತ.
ಓಕೆ.
ನಮ್ದೆಲ್ಲನೂ ಎರಡರಿಂದ ನಾಲ್ಕಲ್ಲಿದೆ. ಸೊ ಹಂಗಾಗಿ ಬಕ್ರೀದ್ಗೆ ಅವ್ರು ಪ್ರಿಫರ್ ಮಾಡಿದ್ರೆ ಎರಡಲ್ಲಿರಬೇಕು ಇಲ್ಲ ನಾಲ್ಕಲ್ಲಿರಬೇಕು ಅಂತ.
ಎಲ್ಲ ಎಷ್ಟೆಷ್ಟೆಲ್ಲ ಆಗಿದೆ?
ಎಲ್ಲ ಎರಡು ಇಲ್ಲ ನಾಲ್ಕು, ಎಲ್ಲ ಒಂದೂವರೆಯಿಂದ ಎರಡು ವರ್ಷದ ಒಳಗಡೆ ಇದೆ.
ಈ ಫುಡ್ಡೆಲ್ಲ ಏನು ಕೊಡ್ತೀರಾ ಸರ್? ಮೇವೆ ಅಲ್ಲಿ, ಕೈ ತಿಂಡಿನೇ ಅಲ್ಲಿ, ಬಕ್ರೀದ್ಗೆ ಅಂತಲೇ ಸ್ಪೆಷಲಾಗಿ ನೀವು ಎಕ್ಸ್ಟ್ರಾ ಏನು ತಿಂಡಿ ಕೊಡ್ತೀರಾ?
ಹ್ಞೂ ಇವಾಗ ರೆಗ್ಯುಲರ್ ನಾವು ಕಡಲೆಬೇಳೆ ಕೊಡ್ತೀವಿ, ಸೆಪ್ಪೆ ಕೊಡ್ತೀವಿ, ಆಮೇಲೆ ರಾಗಿ ಕಡ್ಡಿ ಕೊಡ್ತೀವಿ. ಅದಲ್ಲದೆ ನಾವು ಸೆಲೇಜ್ ಹಾಕ್ತೀವಿ, ಆಮೇಲೆ ಮೆಕ್ಕೆಜೋಳ ಹಾಕ್ತೀವಿ. ಆಮೇಲೆ ಮೆಕ್ಕೆಜೋಳ ಮತ್ತು ಕಡಲೆಕಾಯಿ ಹಿಂಡಿ ಹಾಕೋದ್ರಿಂದ ಏನಾಗುತ್ತೆ, ಮೆಕ್ಕೆಜೋಳ ಹಾಕೋದ್ರಿಂದ ಅದು ಪ್ರೋಟೀನ್ ಇರುತ್ತೆ, ಕಡಲೆಕಾಯಿ ಹಿಂಡಿ ಹಾಕೋದ್ರಿಂದ ಏನಾಗುತ್ತೆ, ಅದು ಶೈನಿಂಗ್ ಬರುತ್ತೆ, ಇನ್ನೂ ಸ್ವಲ್ಪ ಫ್ಯಾಟ್ ಜಾಸ್ತಿ ಆಗುತ್ತೆ, ನೋಡೋಕೆ ಇನ್ನೂ ತುಂಬ ತುಂಬ ಚೆನ್ನಾಗಿ ಕಾಣುತ್ತೆ.
ಎಷ್ಟೊಂದು ಟಗರುಗಳು ಇದೆ.
ಹೌದು, Marketing it's a word of mouth.
ಮಾರ್ಕೆಟಿಂಗ್ ಹೆಂಗೆ ಮಾಡ್ತಾ ಇದ್ದೀರಾ?
ಜನಗಳು ನೋಡ್ತಾರೆ, ಅವ್ರ ಹತ್ರ ತಗೊಂಡು ಹೋದರೆ ಇಲ್ಲಿವರೆಗೂ ಯಾವ ತಗೊಂಡೋದಾಗ ಯಾವುದು ಸತ್ತಿಲ್ಲ, ಕ್ವಾಲಿಟಿ ಆಫ್ ಮೀಟ್ ಚೆನ್ನಾಗಿದೆ, ಒಳ್ಳೆ ಪ್ರೈಸಸ್ ಸಿಗುತ್ತೆ, ಹಂಗಾಗಿ ವರ್ಡ್ ಆಫ್ ಮೌತಿಂದ ಬರ್ತಾ ಇದೆ. ಈಗ ನಾವು ನಿಮ್ಮ ಹತ್ರ ಯಾಕೆ ಯೂಟ್ಯೂಬಲ್ಲಿ ಮಾಡಿಸ್ತಾ ಇದೀವಿ ಅಂತ ಇನ್ನೂ ಜನ ಜಾಸ್ತಿ ಜನ ಗೊತ್ತಾಗಲಿ. ಯಾಕಂದರೆ ಇದು ಅಷ್ಟೆಲ್ಲ ಮಾಡೋದು. ನೆಕ್ಸ್ಟ್ ಇಯರ್ ನಾವು ಐನೂರು ಮಾಡ್ತೀವಿ. ಐನೂರು ಮಾಡ್ಬೇಕಂತ ಹೇಳಿದ್ರೆ ನಾವು ವರ್ಡ್ ಆಫ್ ಮೌತಲ್ಲಿ ಅಷ್ಟೇ ಮಾಡೋಕ್ಕಾಗಲ್ಲ. ನಾವು ಸೋಷಿಯಲ್ ಮೀಡಿಯಾನು ಯೂಸ್ ಮಾಡ್ಕೊಂಡು ನಾಲ್ಕಾರು ಜನಕ್ಕೆ ಗೊತ್ತಾಗಬೇಕದು. ಗೊತ್ತಾದಾಗ ಏನಾಗುತ್ತೆ, ನೆಕ್ಸ್ಟ್ ನಮಗೂ ಅದನ್ನು ದೊಡ್ಡದು ಮಾಡೋಕ್ಕೆ ಅವಕಾಶ ಇದೆ, ಬೇಕಾದಷ್ಟು ಜಾಗ ಇದೆ, ಬೇಕಾದಷ್ಟು ನೀರಿದೆ, ನಾವು ಮಾಡೋಷ್ಟು ಶಕ್ತಿ ಇದೆ. ಸೊ ಎಲ್ಲ ಇದ್ದಾಗ ಯಾಕೆ ದೊಡ್ಡದು ಮಾಡಬಾರ್ದು ಅಂತ ಹೇಳಿ ಈಗ ನೆಕ್ಸ್ಟ್ ಇಯರ್ ಒಂದು ಪ್ರಾಬ್ಲಿ ಒಂದು ನಾನ್ನೂರಿಂದ ಐನೂರು ಮರಿ ಮಾಡ್ತೀವಿ ನಾವು.
ಏನು ಪ್ರೈಸ್ ಹೇಳ್ತಿದ್ದೀರಿ ಸರ್ ಟಗರುಗಳಿಗೆ?
ಸರ್, ಟಗರುಗಳಿಗೆ ಏನಾಗುತ್ತೆ, ಈ ಬಕ್ರೀದ್ ಅಂತ ಬಂದಾಗ ಅವರು ಅಲ್ಲಿ ನೋಡೋದು ಅವ್ರ ಪ್ರೈಸ್ಗಿಂತ ಹೆಚ್ಚಿನದಾಗಿ ಅದು ಲುಕ್ ಹೆಂಗಿದೆ, ಅದು ಎಷ್ಟು ಚೆನ್ನಾಗಿದೆ, ಅದ್ರ ಮೇಲೆ ಡಿಸೈಡ್ ಮಾಡ್ತಾರೆ. ಈಗ ನಾನು ಕೊಡ್ತಿರೋದು ಇಪ್ಪತ್ತೈದು ಮೂವತ್ತು ಸಾವಿರಕ್ಕೆಲ್ಲ ತೊಗೊಂಡೋಗ್ತಾರೆ ಒಂದು.
ಒಂದೊಂದು ಟಗರು
ಹೌದು, ಒಂದು ಟಗರು. ಸೊ ಇನ್ ಕೇಸ್ ಅವ್ರೇನು ಎರಡು ಮೂರು ತೊಗೊಂಡೋದ್ರೆ, ಮೂರು ನಾಲ್ಕು ತೊಗೊಂಡೋದ್ರೆ ಅವ್ರು ನೋಡಿದ ಮೇಲೆ ಸೆಲೆಕ್ಟ್ ಮಾಡಿದ್ಮೇಲೆ ನಾವು ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ರೀಸನಬಲ್ ಕಮ್ಮಿ ಮಾಡಿ ಕೊಡ್ತೀವಿ.
ಚಾನಲ್ ಮುಖಾಂತರನೇ ಬಂದು ತಗೊಳ್ಳೋರಿಗೆ ಏನು ಆಫರಲ್ಲಿ ಕೊಡ್ತೀರಾ ಸರ್?
ಹೌದು, ಇವಾಗ ನಿಮ್ಮ ಚಾನಲ್ನಿಂದ ಹೇಳ್ಬಿಟ್ಟು ನಾವು ಈ ಕಡೆ ಕೃಷಿ ಪರಿಚಯದಿಂದ ಬಂದಿದ್ದೀವಿ ನಾವು ಅಂತ ಹೇಳಿದ್ರೆ ಡೆಫಿನೆಟಾಗಿ ಅವ್ರಿಗೆ ನಾವು ಒಂದು ಸ್ವಲ್ಪ ಕನ್ಸೆಷನ್ ಮಾಡ್ತೀವಿ, ರೀಸನಬಲ್ ಪ್ರೈಸಲ್ಲಿ ಕೊಡ್ತೀವಿ, ಹಂಡ್ರೆಡ್ ಪರ್ಸೆಂಟು ರೀಸನಬಲ್ ಪ್ರೈಸಲ್ಲಿ ಕೊಡ್ತೀವಿ.
ರೀಸನ್ ಬುಕ್ ಮಾಡ್ಕೊಳ್ಳೋರು ಇವಾಗ ಬುಕ್ ಮಾಡ್ಕೋಬೋದು.
ಈಗ ಬುಕ್ ಮಾಡ್ಕೋಬೋದು. June first week maximum June first ವೀಕೆಲ್ಲ ಮುಗಿದೋಗುತ್ತೆ. So second ವೀಕಲ್ಲೂ ಪ್ರಾಬ್ಲಿ ಇದ್ದರೆ ಬುಕ್ ಮಾಡ್ಕೋಬೋದು. ಬುಕ್ ಮಾಡಿದ್ರೆ ಬೆಂಗಳೂರಿಗೆ, ನಮ್ಮ ಮುಸ್ಲಿಂ ಬಾಂಧವರು ಬೆಂಗಳೂರಿಗೆ ಕಳಿಸಿ ಅಂದರೆ ಅಲ್ಲೇ ತರಿಸ್ಕೊಡ್ತೀವಿ.
ಸರ್, ಬಕ್ರೀದ್ಗೆ ಅಂತ ಅಂದರೆ ಸರ್ ಮುಸ್ಲಿಮರು ಮೇಜರಾಗಿ ಏನು ನೋಡ್ತಾರೆ ಸರ್ ಅವ್ರು ತಗೊಳ್ಳೋರು?
ಅವ್ರು ತಗೊಳ್ಳೋದು ಸರ್ ಫಸ್ಟ್ ನೋಡೋದೇ ಅವರು ಮರಿ ಎರಡರಿಂದ ನಾಲ್ಕಲ್ಲಿದೆಯಾ ಅದು, ಎರಡನೇದು ಅದ್ರ ಕೊಂಬು ಚೆನ್ನಾಗಿದೆಯಾ, ಅವ್ರು ನೋಡೋಕೆ ಚೆನ್ನಾಗಿದೆಯಾ, ಆ ಮುಟ್ಟು ನೋಡಿದ್ರೆ ಗಟ್ಟಿ ಮುಟ್ಟಾಗಿದೆಯಾ, ತೊಡೆಯಲ್ಲಿ ಕಂಡ ಇದೆಯಾ, ಇದು ಅವರ ಪ್ರಿಫರೆನ್ಸ್. ಒಂದು ಲುಕ್ಕು, ಇನ್ನೊಂದು ಕೊಂಬುಗಳು, ಆಮೇಲೆ ಅದು ಬಲಿಷ್ಠವಾಗಿದೆಯಾ, ಫ್ಯಾಟ್ ಇದೆಯಾ.
ಶೋಕಿಗಿದ್ರೆ ಚೆನ್ನಾಗಿ.
ಶೋಕಿ ಇರ್ಬೇಕು ಸರ್, ಚೆನ್ನಾಗಿ ನೋಡಬೇಕು, ನೋಡಿದ್ರೆ ಅವ್ರಿಗೆ ಖುಷಿ ಆಗಬೇಕು. ಅವರು ದಾನ ಮಾಡೋಕ್ಕೆ ತೊಗೊಂಡೋಗೋದು, ದಾನ ಮಾಡೋಕ್ಕೆ ತೊಗೊಂಡೋಗ್ಬೇಕಾದ್ರೆ ಅವರು ನಾಲ್ಕು ಜನ ಇಟ್ಕೋತಾರೆ, ಖುಷಿ ಮೇಲೆ ಸಾಕ್ತಾರೆ. ಅದು ಆಮೇಲೆ ಬಲಿದಾನ ಮಾಡಿಬಿಟ್ಟು ಅದು ನಾಲ್ಕು ಜನಕ್ಕೆ ಹಂಚುತ್ತಾರೆ ಅವರು. ಅವ್ರು ಮುಂಚೆಯಿಂದ ನಡೆಸ್ಕೊಂಬಂದ ರೀತಿ ಅದು. They are happy.
Sir, ಇಷ್ಟೊಂದು ಮರಿಗಳನ್ನ ನೀವು ತಂದು ಸಾಕ್ತಾ ಇರೋದ್ರಿಂದ ನಿಮಗೆ ಖರ್ಚು ಎಷ್ಟು ಬೀಳ್ತಿದೆ ಸರ್?
ಹ್ಞೂ ಸರ್, ಖರ್ಚು ಏನಾಗುತ್ತೆ ನಮಗೆ, ಯಾವುದೇ ಮರಿ ಸಾಕಿದ್ರೂ ನಮಗೆ ಎರಡು ಸಾವಿರ, ಮೂರು ಸಾವಿರ, ನಾಲ್ಕು ಸಾವಿರ, ಐದು ಸಾವಿರ ಸಿಗುತ್ತೆ ಲಾಭ. ಸೊ ಇಲ್ಲವಂತೂ ಯಾವುದೂ ಲಾಸ್ ಆಗಿಲ್ಲ. ಸ್ಟಾರ್ಟಿಂಗಲ್ಲಿ ನಾವು ಮಾಡಿದಾಗ ನಮ್ಗೆ ಅಷ್ಟೊಂದು ನಾಲೆಡ್ಜ್ ಇಲ್ಲದೆ ಇರೋದ್ರಿಂದ ನಾವು ಎಳಗ ಮತ್ತು ಕೆಂಗುರಿ ತಂದಾಗ ಲಾಸ್ ಆಯಿತು. ಬಟ್ ಈಗ ನಾವು ಇಲ್ಲೇ ಇದು ಇಲ್ಲೇ ಸುತ್ತಮುತ್ತ ಇದೇ ರೀಜನ್ ಮರಿಗೆ ತಂದಿರೋದ್ರಿಂದ ಯಾವುದೂ ಮಾರ್ಟಾಲಿಟಿ ಇಲ್ಲ. ಮಾರ್ಟಾಲಿಟಿ ಈಗ ಅಂದರೆ ಸತ್ತೋಗೋದು ಒಂದು ಪರ್ಸೆಂಟು ಇಲ್ಲ. ಸೊ ಹಂಗಾಗಿ ನಮಗೆ ಆ ಕಡೆಯಿಂದ ನಮಗೆ ಯಾವುದೂ ಲಾಸ್ ಇಲ್ಲ. ಸೊ ಏನಂದರೆ ನಮಗೆ ಇದು ಓಕೆ, ಒಂದು ಸ್ವಲ್ಪ ಜಾಸ್ತಿ ಲಾಭ ಬರದೇ ಇರ್ಬೋದು, ಬಟ್ ಲಾಸ್ ಅಂತೂ ಖಂಡಿತ ಆಗಿಲ್ಲ
ಎಲ್ಲ ಸೇಲ್ ಆದರೆ ನಿಮ್ಗೆ ಎಷ್ಟು ಆದಾಯ ಬರ್ಬೋದು ಸರ್?
ಸರ್. ನಾನು ಹೇಳಿದೆ, ಒಂದು ಮರಿಯಿಂದ ಎರಡು ಸಾವಿರದಿಂದ ಐದು ಸಾವಿರವರೆಗೂ ಸಿಗುತ್ತೆ, ಆರು ಸಾವಿರ ಸಿಗುತ್ತೆ. ಯಾಕಂದ್ರೆ ನಮಗೂ ಖರ್ಚಿರುತ್ತೆ. ಪ್ರತಿ ತಿಂಗಳು ಲೇಬರ್ಗೆ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಕೊಡ್ತೀವಿ. ನಾವು ಮೆಕ್ಕೆಜೋಳ ನಾವೇ ಬೆಳಿತೀವಿ, ಹುಲ್ಲು ನಾವೇ ಬೆಳಿತೀವಿ. ಸೊ ಹಂಗಾಗಿ ಎಲ್ಲನೂ ಇದಕ್ಕೆ ಇಷ್ಟೇ ಆಯಿತು ಇಷ್ಟೇ ಆಯಿತು ಅಂತ ಲೆಕ್ಕ ಇರಲ್ಲ. ಅಟ್ಲೀಸ್ಟ್ ನನಗೆ ನಾವು ಓವರ್ ಆಲ್ ಲೆಕ್ಕ ಹಾಕಿದ ಪ್ರಕಾರ ಅಟ್ಲೀಸ್ಟ್ ಒಂದು ಮರಿಗೆ ಐದರಿಂದ ಆರು ಸಾವಿರ ರೂಪಾಯಿ ಸಿಗುತ್ತೆ ನಮಗೆ. ನಾನು ನನ್ನ ಎಲ್ಲ ಮುಸ್ಲಿಂ ಬಾಂಧವರಿಗೆ ಬಕ್ರೀದ್ ಹಬ್ಬದ ಶುಭಾಶಯಗಳು ಹೇಳ್ತೀನಿ. ಸೊ ಬಂದು ನಮ್ಮಲ್ಲಿ ಪರ್ಚೇಸ್ ಮಾಡಿ. ನೀವು ಒಂದ್ಸರಿ ಪರ್ಚೇಸ್ ಮಾಡಿದ್ರೆ ಖಂಡಿತ ನೆಕ್ಸ್ಟ್ ಟೈಮು ಇಲ್ಲಿ ಬರ್ ಬಂದೇ ಬರ್ತೀರಾ. ನಾನು ಒಂದು ಗ್ಯಾರಂಟಿ ಏನು ಕೊಡ್ತೀನಿ ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟು ಕ್ವಾಲಿಟಿ. ಆಮೇಲೆ ಎರಡನೇದು, ಯಾವುದೇ ರೋಗ ರುಜಿನ ನಮ್ಮ ಮರಿಗಳಿಲ್ಲ, ಅದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡ್ತೀನಿ. ನಮ್ದು ಇನ್ನೊಂದಂದರೆ ಬೆಳೆದ್ರು ಆಲ್ಮೋಸ್ಟ್ ಎಲ್ಲನೂ ಆರ್ಗ್ಯಾನಿಕ್ ಫುಡ್ಡು, ಆಮೇಲೆ ಪ್ರೈಸು ಸಹ ಅಫೋರ್ಡಬಲ್ ಪ್ರೈಸು.